ಸರ್, ಇವತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೀತು. ಇಪ್ಪತ್ತೊಂದನೇ ತಾರೀಕು ಸವಣೂರು ಶಿಗ್ಗಾಂವ್ ಕ್ಷೇತ್ರದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ನಿಮ್ಮ ಪಕ್ಷ. ಏನೆಲ್ಲ ಇರುತ್ತೆ, ತಾವು ಯಾವ ರೀತಿ ಸಜ್ಜಾಗಿದ್ದೀರಿ, ಈಗ ಪ್ರಚಾರ ಕಾರ್ಯಗಳು ಹೇಗೆ ನಡೆದಿದೆ ನಿಮ್ಮದು ಕ್ಷೇತ್ರದಲ್ಲಿ?
ಈಗ ಇಪ್ಪತ್ತೊಂದನೇ ತಾರೀಕು ದಿವಸ ಶಿಗ್ಗಾಂವ್ ಕ್ಷೇತ್ರದ ಉಪಚುನಾವಣೆ ಇದೆಯಲ್ಲ, ಹಾಗಾಗಿ ನಮ್ಮ ಒಂದು ಬೂತ್ ಕಮಿಟಿ ಅಧ್ಯಕ್ಷರು, ಸದಸ್ಯರು, ಕಾರ್ಯಕರ್ತರ ಒಂದು ಸಭೆ ಮಾ ಸಮಾವೇಶ ಆಗ್ತಾ ಇದೆ. ಅದಕ್ಕೆ ನಮ್ಮ ರಾಜ್ಯದ ನಾಯಕರು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಅಧ್ಯಕ್ಷತೆ ಒಳಗೆ ಮೀಟಿಂಗ್ ಮಾಡಿದೀವಿ ನಾವು. ಮತ್ತೆ ಇವತ್ತು ಮೀಟಿಂಗ್ ಇತ್ತು. ಈಗ ಅವರು ಕೆ ಪಿ ಸಿ ಅಧ್ಯಕ್ಷರಿಗೇನು ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ. ವರ್ಕ್ ಐದು ವರ್ಕಿಂಗ್ ಪ್ರೆಸಿಡೆಂಟ್ ಬರ್ತಾರೆ.
ಹ್ಮ್
ಒಬ್ಬರು ಈಶ್ವರ್ ಖಂಡ್ರೆ ಸಾಹೇಬ್ರು, ಇವರು ಈಶ್ವರ್ ಖಂಡ್ರೆ ಸಾಹೇಬರು ನಮ್ಮ ಇನ್ಚಾರ್ಜ್ ಎಲೆಕ್ಷನ್ಗೆ.
ಹ್ಮ್ ಹ್ಮ್
ಇವತ್ತು ಜಿ ಸಿ ಚಂದ್ರಶೇಖರ್ ಸಾಹೇಬರು, ತನ್ವೀರ್ ಸೇಠ್ ಸಾಹೇಬರು ಆ್ಯಂಡ್ ವಿನಯ್ ಕುಲಕರ್ಣಿ ಸಾಹೇಬರು, ಆಮೇಲೆ ಇನ್ನು ಎರಡು ಜನ ವರ್ಕಿಂಗ್ ಪ್ರೆಸಿಡೆಂಟ್ರು ಸಂತೋಷ್ ಲಾಡ್ ಸಾಹೇಬರು, ಜಾರಕಿಹೊಳಿ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರಿಗೆ ಕೂಡ ಮನವಿ ಮಾಡ್ಕೊಂಡಿವಿ. ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಮನವಿ ಮಾಡಿವಿ. ಎಲ್ಲರೂ ಬರ್ತಾರೆ. ಮತ್ತು ಇನ್ನು ಸಲೀಂ ಅಹಮದ್ ಸಾಹೇಬ್ ಬರ್ತಾರೆ, ಶಿವಾನಂದ್ ಪಾಟೀಲ್ ಸಾಹೇಬ್ ಬರ್ತಾರೆ. ಮತ್ತು ನಮ್ಮ ಜಿಲ್ಲೆಯ ಶಾಸಕರು, ಧಾರವಾಡದ ಜಿಲ್ಲೆಯ ಶಾಸಕರು, ಗದಗ ಜಿಲ್ಲೆಯ ಶಾಸಕರು, ಮುಖಂಡರು ಎಲ್ಲರೂ ಒಂದು ಬೃಹತ್ ಸಮಾವೇಶ ಮಾಡ್ತೀವಿ. ಆ ಸಮಾವೇಶದಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಕಾರ್ಯಕರ್ತರು ಸೇರ್ತಾರೆ. ಐದು ಸಾವಿರ ಬೂತ್ ಕಮಿಟಿ ಮೆಂಬರು, ಅಧ್ಯಕ್ಷರು ಅವರು ಬರ್ತಾರೆ. ಅವ್ರಿಗೆ ವಿಶೇಷವಾಗಿ ಒಂದು ಗುರುತಿನ ಚೀಟಿ ಕೊಡ್ತೀವಿ, ಅವ್ರಿಗೆ ಸಪ್ರೇಟ್ ಕುಂದಿರ್ಸ್ತೀವಿ. ಅವ್ರಿಗೆ ನಮ್ಮ ಮಯೂರ್ ಜಯಕುಮಾರ್ ಸಾಹೇಬರು ಅವ್ರಿಗೆಲ್ಲ ಸಲಹೆ ಸೂಚನೆ ಕೊಡ್ತಾರೆ. ಈ ಥರ ಮತ್ತು ನಮ್ಮ ನಾಯಕರು, ವರ್ಕಿಂಗ್ ಪ್ರೆಸಿಡೆಂಟ್ರು ಎಲ್ಲ ಯಾವ ಥರ ಚುನಾವಣೆ ಮಾಡಬೇಕು, ಬೂತ್ನಲ್ಲಿ ಯಾವ ಥರ ಕೆಲಸ ಮಾಡಬೇಕು. ಈಗಾಗಲೇ ಮಯೂರ್ ಜಯಕುಮಾರ್ ಸಾಹೇಬರ ಅಧ್ಯಕ್ಷತೆ ಒಳಗೆ ಇಪ್ಪತ್ತ್ ಮೂವತ್ತೆಂಟು ಪಂಚಾಯತಿ ಅಡ್ಡಾಡಿವಿ, ಮೂರು ಸು ಪುರಸಭೆ ಅಡ್ಡಾಡಿ ಎಲ್ಲ ಬೂತ್ನಾಗ ಹೋಗಿ ಬೂತ್ ಕಮಿಟಿ ಸದಸ್ಯರು, ಅಧ್ಯಕ್ಷರಿಗೆ ಭೇಟಿಯಾಗಿ ಅವರಿಗೆ ಪಕ್ಷದ ಕೆಲಸ ಎಲ್ಲ ಕೊಟ್ಟಿ ಕೊಟ್ಟಿದ್ದಾರೆ ಮಯೂರ್ ಜಯಕುಮಾರ್ ಸಾಹೇಬರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು. ನಾವು ಕೂಡ ಅವ್ರ ಜೊತೆಯಲ್ಲಿ ಹೋಗಿದ್ದೀವಿ. ಇದು ಅತ್ಯಂತ ಒಳ್ಳೆ ಕೆಲಸ. ನಮ್ಮ ಬೂತ್ನಲ್ಲಿ ನಾವು ಗೆಲ್ಲಬೇಕು, ಕಾಂಗ್ರೆಸ್ ಗೆಲ್ಲಬೇಕು ಅನ್ನುವಂಥ ಸಿದ್ಧತೆ ಮಾಡ್ಕೋಬೇಕನ್ನುವಂಥದ್ದು ಈ ಒಂದು ಕಾರ್ಯಕ್ರಮ ಉದ್ದೇಶ.
ಸರ್, ಯಾವಾಗ ಜಮೀರ್ ಅಹಮದ್ ಅವರು ಜಿಲ್ಲೆಗೆ ಬಂದು ಭೇಟಿ ಕೊಟ್ಟರು, ತಮ್ಮ ಹೆಸರನ್ನು ಸೇರಿದಂತೆ ಒಂದಷ್ಟು ನಿಮ್ಮ ಸಮುದಾಯದ ಹೆಸರುಗಳನ್ನ ಹೇಳ್ತಾರೆ, ಆಕಾಂಕ್ಷಿಗಳಿದ್ದಾರೆ ಅಂತೇಳಿ. ಅದ್ರ ಜೊತೆಗೆ ಅವ್ರು ಬಂದು ಹೋದ ನಂತರ ನಮ್ಮ ಸಮುದಾಯದ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಡಿಸೋ ಒಂದು ಪಟ್ಟು ಹಿಡಿದಿದ್ದಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಅವರು ಕೂಡ ಹೇಳಿದ್ರು. ಇದಾದ ಅವ್ರು ಬಂದು ಹೋದ ಬಳಿಕ ಎಲ್ಲ ಒಂದ್ ಕಡೆ ನಿಮ್ಮ ಸಮುದಾಯದಲ್ಲಿ ಸಾಕಷ್ಟು ಹುಮ್ಮಸ್ಸು ಬಂದಿದೆ. ಅದ್ರ ಜೊತೆಗೆ ಇನ್ನೊಂದು ಕೂಗು ಕೇಳಿ ಬರ್ತದೆ, ಈ ಬಾರಿ ಲಿಂಗಾಯತರು ಕೊಡಿ ಅನ್ನೋ ಥರದ್ದು. ಯಾಕಂದ್ರೆ ನಾಲ್ಕು ಬಾರಿ ಕೊಟ್ಟಿದ್ದಾರೆ ಮುಸ್ಲಿಮರಿಗೆ ಅನ್ನೋ ಒಂದು ವಿಚಾರದಲ್ಲಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ಈಗ ನಮ್ಮ ನಾಯಕರು ಮಾನ್ಯ ಬಿ ಜೆಡ್ ಜಮೀರ್ ಅಹಮದ್ ಸಾಹೇಬರು ಈಗಾಗಲೇ ಈ ಹಿಂದೆ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಜನರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದಾರೆ. ಅವರು ಬಹಳ ಎಲ್ಲ ಸಮಾಜದವ್ರ ಜೊತೆ ಅತ್ಯಂತ ಒಂದು ಪ್ರೀತಿ ವಿಶ್ವಾಸದಿಂದ ಇರ್ತಕ್ಕಂಥ ಒಬ್ಬ ಒಳ್ಳೆ ನಾಯಕರು ಅವರು. ಇವು ಹಾವೇರಿ ಜಿಲ್ಲೆಗೆ ಬಂದಾಗ ಮಾಧ್ಯಮದವ್ರು ಕೇಳ್ಯಾರ, ಅವರು ಮೈನಾರಿಟಿ ಮಿನಿಸ್ಟರ್ ಮತ್ತು ಮೈನಾರಿಟಿ ಪರವಾಗಿ ಮತ್ತು ಸರ್ವ ಜನಾಂಗದ ಪರವಾಗಿ ಕೆಲಸ ಮಾಡೋರು. ಈ ಶಿಗ್ಗಾಂವದಲ್ಲಿ ಈಗ ಯಾಕಂದ್ರೆ ಮೂರು ಜಿಲ್ಲೆ ಅದಾವ ನಮ್ಮ, ಧಾರವಾಡ, ಹಾವೇರಿ, ಗದಗ.
ಆ ಜೊತೆಗೆ ದಾವಣಗೆರೆ ಬರ್ತೈತಿ, ಆ ಕಡೆ ಬಾಗಲಕೋಟೆ, ಈ ಕಡೆ ಕಾರವಾರ. ಇಷ್ಟು ಐದಾರು ಜಿಲ್ಲೆಯಲ್ಲಿ ಒಬ್ಬ ಮುಸ್ಲಿಂ ರಿಪ್ರೆಸೆಂಟೇಟಿವ್ ಇಲ್ಲ, ಮುಸಲ್ಮಾನರು ಯಾರು ಶಾಸಕರಿಲ್ಲ. ಯಾಕೆ ಈಗ ಸರ್ಕಾರ ಇದೆ, ಭಾಳ ಕಡಿಮೆ ಅಂತರ್ಲೇ ನಮ್ಮ ಮೂರು ಚುನಾವಣೆ basavaraj bommai ಮೇಲೆ ಸೋತೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಭಾಳ ಹೈಯೆಸ್ಟ್ ಅಂತರ್ಲೇ ಸೋತೀವಿ. ಹೀಗಾಗಿ ಈ ಬಾರಿ ಪ್ರಯತ್ನ ಮಾಡಿ ಎಲ್ಲರೂ ಬಂದು ದುಡಿದ್ರೆ ಕಾಂಗ್ರೆಸ್ ಗೆಲ್ತೈತಿ, ಮೈನಾರಿಟಿನ ಗೆಲ್ತೈತಿ ಅನ್ನುವಂಥ ಅವರು ಒಂದು ಸಂಕಲ್ಪ, ಅವರು ಒಂದು ಪ್ರಯತ್ನ. ಆದ್ರೆ ಕೊನೆಯದಾಗಿ ಹೈಕಮಾಂಡ್, ನಮ್ಮ ಹೈಕಮಾಂಡ್ ಏನ್ ಮಾಡ್ತಾರೆ ಅದಕ್ಕೆಲ್ಲರೂ ಬದ್ದಿರ್ತಾರೆ. ಅದು ಜಮೀರ್ ಅಹಮದು ಬದ್ದಿರ್ತಾರೆ, ಅಜೀಂ ಪೀರ್ ಖಾದಿರ್ನು ಬದ್ದಿರ್ತಾರೆ. ಬಟ್ ಅವರು ಈಗ ಏನಂದ್ರೆ ಮೂರು ಜಿಲ್ಲೆ, ನಾಲ್ಕೈದು ಜಿಲ್ಲೆದಾಗ ಮುಸ್ಲಿಂ ರಿಪ್ರೆಸೆಂಟೇಷನ್ ಇಲ್ಲ, ಒಬ್ಬ ಎಮ್ ಎಲ್ ಇಲ್ಲ. ಮತ್ತೆಲ್ಲ ಮಾಡೋಣ ಇಂಥ ಸಂದರ್ಭದಾಗ ಹೋಗಿ ಎಲ್ಲರೂ ನಿಂತು ಗೆಲ್ಸೋಣ ಅನ್ನುವಂಥದ್ದು ಅವರ ಜಮೀರ್ ಅಹಮದ್ ಸಾಹೇಬ್ರ ಅಭಿಪ್ರಾಯ ವ್ಯಕ್ತಪಡಿಸ್ಯಾರ. ಆದ್ರೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತೈತೆ, ಜಮೀರ್ ಅಹಮದ್ ಸಾಹೇಬ್ರ ಫಸ್ಟ್ ಒಪ್ಕೊಂತಾರೆ, ಆಮೇಲೆ ನಮ್ಗೆ ಹೇಳ್ತಾರೆ.
ಹ್ಮ್
ಈ ತರ ನಡೀತಾ ಇದೆ. ಮತ್ತು ಇನ್ನೊಂದೇನು ಕೇಳಿದ್ರಲ್ಲ, ಹಾ ಈಗ ನಮ್ಮ ಲಿಂಗಾಯತ್ ಸಮಾಜದವರು ಕೇಳ್ತಾ ಇದಾರೆ.
ಅದೇ ಲಿಂಗಾಯತರು ಕೇಳ್ತಾ ಇದ್ದಾರೆ.
ಆದ್ರೆ ಕೇಳಕ್ಕೆ ಏನ್ ತಪ್ಪೇನಿಲ್ಲ. ಅದು ಏನೋ ಕೊನೆಯದಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು, ಲಿಂಗಾಯತರು ಕೊಡಬೇಕು, ಮೈನಾರಿಟಿ ಕೊಡಬೇಕು, ಯಾರು ಬ್ಯಾಕ್ವರ್ಡ್ಸ್ ಕೊಡಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಅದು. ಅದಕ್ಕೆ ನಾ ಹೇಳುವಂತ ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಹೈಕಮಾಂಡ್ ಏನ್ ಹೇಳ್ತೈತಿ, ನಾಳೆ ಇಪ್ಪತ್ತೊಂದಕ್ಕೆಲ್ಲ ಹೈಕಮಾಂಡ್ ಬರ್ತೈತಿ, ಅವತ್ತು ನಿಮ್ಗೆಲ್ಲ ಸಂಕೇತ ಸಿಗ್ತಾವ.
ಕೊನೆಯದಾಗಿ ಯಾವಾಗ ಈಶ್ವರ್ ಖಂಡ್ರೆ ಅವರು ಮೊದಲ ಬಾರಿಗೆ ಜಿಲ್ಲೆ ಭೇಟಿ ಕೊಟ್ಟಾಗ ಅಲ್ಲಿ ಖಾದ್ರಿ ಅವರ ಪ್ರಭಾವ ದೊಡ್ಡ ಮಟ್ಟದಲ್ಲಿತ್ತು.
ಹ್ಮ್
ಅವರ ಕಾರ್ಯಕರ ಕಾರ್ಯಕರ್ತರಾಗಿರ್ಬೋದು, ಅವರ ಅಭಿಮಾನಿ ಬಳಗ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿತ್ತು. ಇವತ್ತಿನ ಈ ಒಂದು ಇಪ್ಪತ್ತೊಂದನೇ ತಾರೀಕಿನ ನಡೀತಕ್ಕಂಥ ಸಭೆಗೆ ಯಾವ ಯಾವ ರೀತಿ ತಯಾರಿ ನಡೆಸಿದ್ರು ಖಾದ್ರಿ ಅವರು?
ಏನೇ ಪ್ರಭಾವ ಅಂತಿಲ್ಲ ನೋಡ್ರಿ. ನಾನು ಕಳೆದ ಇಪ್ಪತ್ತ್ ಮೂರು ವರ್ಷದಿಂದ ಪಾರ್ಟಿ ಕಟ್ಟೀನಿ, ಮೂರು ಬಾರಿ ಬೊಮ್ಮಾಯಿ ಮೇಲೆ ಬಹಳ ಕಡಿಮೆ ಅಂತರ್ಲೇ ಸೋತೀನಿ. ಆಮೇಲೆ ಜನರ ಜೊತೆ ಇರ್ತೀನಿ ನಾನು. ಮೊದಲು ನನ್ನ ಕ್ಷೇತ್ರ ಈಗ ಬರುವಾಗ ಲೇಟ್ ಆಯ್ತು, ಒಬ್ರು ತೀರ್ಕೊಂಡಿದ್ರು, ಪೂಜೆ ಮಾಡಿಸಿ ಬಂದೆ. ಹೀಗೆ ನಾವು ಭಾಳ ಕೆಲಸ ಮಾಡೀವಿ, ಜನರ ಸರ್ವಿಸ್ ಕೊಟ್ಟಿವಿ. ಸರ್ವಿಸ್ ಅಂದ್ರೆ ವೈಯಕ್ತಿಕ ಹೋಗಿವಿ, ಅವರ ಕಷ್ಟದಾಗ ಭಾಗಿಯಾಗಿವಿ. ಹಿಂಗಾಗಿ ಜನರ ಪ್ರೀತಿ ಅದ, ಪ್ರಭಾವ ಇಲ್ಲ. ಜನರ ಪ್ರೀತಿ, ಅವ್ರು ಸ್ವಯಂ ಪ್ರೇರಿತ ಬರ್ತಾರೆ. ಇಪ್ಪತ್ತೊಂದಕ್ಕೆ ಕಡಿಮೆ ಬರ್ಬೋದು ನಮ್ಮ ಪರವಾಗಿ. ಮೊನ್ನೆ ಹೆಚ್ಚಿಗೆ ಬಂದಿದ್ರು, ಅದು ಅದಕ್ಕೆ ಅಳತಿ ಮಾಡೋಕ್ಕಾಗಲ್ಲ. ಆದ್ರೂ ಒಂದು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೀನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿ ಆ ಸೋತಾರ ಅವರು. ಈಗ ನಮ್ಮ ನಮ್ಮ ಇವರು ಯಾರು, ನಮ್ಮ ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ ಅವರು, ವಿನೋದ್ ಅಸೂಟಿ ಅವರು, ಅವರು ಸೋತಾರೆ. ಆದ್ರೆ ಆ ಸೋಲಿನ ಹೊಣೆ ಅವರು ತಗೊಂಡಾರ. ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಫಿಟೆಡ್ ಕ್ಯಾಂಡಿಡೇಟ್ ಇನ್ನೂ ಮತ್ತು ಹೊಳ್ಳಿ ಉಪಚುನಾವಣೆ ಬಾ, ಇನ್ನೂ ನಾನು ಸೋಸ್ಯಾರ ಸೋತೀವಿ, ಈಗ ನನ್ಗೆ ಹದಿನೈದು ದಿವ್ಸ ಮೊದಲು ಹದ್ ಚುನಾವಣೆ ನಾಳೆ ಬಿ ಫಾರ್ಮ್ ನಮ್ಗೇನು ಒಂದು ವರ್ಷ ಮೊದಲು ಕೊಟ್ರೆ, ಚುನಾವಣೆ ಬೆಳಿಗ್ಗೆ ನಾಮಿನೇಷನ್ ಕೊಡುವಾಗ ಬಿ ಫಾರ್ಮ್ ತಗೊಂಡ್ ಬಂದು ತುಂಬಿವಿ ನಾವು. ಆ ಕುಣ್ಯಾಗ ಬರ್ಲಿಕ್ಕೆ ನೆಲ ಡೊಂಕ್ ಐತೆ ಅನ್ನುವಂಥ ಗಾದಿ ಮಾತೈತಲ್ಲ, ಹಂಗೆ ಅದ್ ಬಿಡ್ಬೇಕು. ಆ ಪಕ್ಷದ ಬಗ್ಗೆ ಮಾತಾಡ್ಬೇಕು. ಈಗ ಸೋಲಿನ ಹೊಣೆ ತಾನ ಹೊತ್ಕೋಬೇಕು ಅಂದಾಗ ಲೀಡರ್ ಏ ಯಾವ ವಿರೋಧ ಮಾಡ್ಯಾನ, ನೀವು ವಿರೋಧ ಮಾಡ್ಯಾನ, ಮೊದಲ ನಾವು ಏನದೀವಿ ನಮ್ಮ ಆತ್ಮದಾಗ ಹಣಿಕೆ ನೋಡ್ಬೇಕು. ಈಗ ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ ಆಗ್ಲಿ, ವಿನೋದ್ ಅಸೂಟಿ ಆಗ್ಲಿ, ಸೋಲಿನ ಹೊಣೆ ಯಾರಿಗಿಲ್ಲ, ಎಲ್ಲಾರು ಮಾಡ್ಯಾರ. ನಾನು ಅದಕ್ಕೆ ನಮ್ ತಪ್ಪಾಗೈತಿ ಅಂತ ಹೇಳ, ನಾನೇ ಹೊಣೆ, ನಾನು ಇನ್ಮೇಲೆ ಸುಧಾರಿಸ್ಕೊಂತೀನಿ ಅನ್ನುವಂತ ಅವ್ರು ಹೇಳ್ಯಾರ.
ನಾನೇ ಹೊಣೆ.
ಏ ಈತ ಏನ್ ಹೇಳ್ತಾನೆ, ನಾ ಹಂಗ್ ಮಾಡ್ಯಾರ ಹಿಂಗ್ ಮಾಡ್ಯಾರ, ದಿವಸ ಅದೇ ಭಾಷಣ ಮಾಡ್ಕೊಂತ ಹೋದ್ರೆ ಅದಕ್ಕೂ ಉತ್ತರ ಕೊಡಕ್ ರೆಡಿ ಆಗ್ತಾರೆ. ಅದು ಆಗ್ಬಾರ್ದು, ನೀವು ಹೇಳ್ಬೇಕು ಬುದ್ಧಿವಾದ, ನಾವು ತಪ್ಪು ಮಾಡಿದ್ ನಮ್ಗೆ ಹೇಳ್ರಿ, ಈ ತರ ಹೇಳ್ಬೇಕು. ಈ ತರ ನಡೀತಾ ಇದೆ, ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
Thank you sir.
ಧನ್ಯವಾದ.